ಇಲ್ಲ, ನಾ ಎಂದೂ ನಾ ಎಂದೂ ಹೇಳಿಲ್ಲ, ನಾ ಅಪೇಕ್ಷೆನೂ ಮಾಡೋದಿಲ್ಲ. ನನಗೆ ಅದು ಕೊಡ್ಬೋದು, ಇದು ಕೊಡ್ಬೋದು. ನಾ ಹಗಲು ಕನಸು ಕಾಣಿಸಲು ತಿರುಕು ನೂರ ನೂರ ಮುಂದೆ ಮುರುಕ ಶಾಲೆಯಲ್ಲಿ ಹೇಳ್ತಾರಲ್ಲ, ಹಂಗೆ ಎಂದೂ ಕನಸು ಕಾಣೋದಿಲ್ಲ. ನನಗೇನು ಕೊಡೋದು ಬೇಕಾಗಿಲ್ಲ ಅವರು, ನನಗೂ ಬೇಕಾಗಿಲ್ಲ, ಅವ್ರಿಗೂ ಕೊಡಬೇಕಾಗಿಲ್ಲ. ಅವ್ರಿಗೆ ಪಾಪ ಅವ್ರನ್ನೇ ಸಂಭಾಳಿಸ್ಬೇಕಾಗಿತ್ತು ಲೋಕಸಭಾ ಎಲೆಕ್ಷನ್, ಅವ್ರು ಸಂಭಾಳಿಸೋತು ಹೋಗಲಿ ಅವ್ರನ್ನ. ಮುಂದೆ ಆದ್ಮ್ಯಾಗ ಏನು ನೋಡಕತ್ರಿ, ಎರಡು ಸಾವಿರ ಇಪ್ಪತ್ನಾಲ್ಕಕ್ಕೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಒಂದು ದೊಡ್ಡ ಕ್ರಾಂತಿ ಆಗ್ತದೆ. ಇವತ್ತೇ ಭವಿಷ್ಯ ಹೇಳ್ತೇನೆ. ನಮ್ಮ ನರೇಂದ್ರ ಮೋದಿಯವರು ಎರಡು ಸಾವಿರ ಇಪ್ಪತ್ನಾಲ್ಕರ ಲೋಕಸಭಾ ಗೆದ್ದ ಮ್ಯಾಗ ವಂಶವಾದ, ಭ್ರಷ್ಟಾಚಾರ, ಅಡ್ಜಸ್ಟ್ಮೆಂಟ್ ಮೂರು ಖತಮ್ ಕರಂಗ, ಮೂರು ಖತಮ್ ಮಾಡ್ತಾರೆ. ಸುಮ್ಮ ಅಲ್ಲಿ ತನಕ ಜಗತ್ತಾರೆ ಅಟ್ಟೆ.
ಸರ್, ಬಾಗಲಕೋಟೆ ಲೋಕಸಭೆಯಿಂದ ತಾವು ಸ್ಪರ್ಧೆ
ಇಲ್ಲ ಇಲ್ಲ, ಹಾಂ, ಅದನ್ನು ಸ್ಪಷ್ಟಪಡಿಸ್ತೀನಿ. ನಾ ಯಾವ ಲೋಕಸಭೆಯಿಂದ ಸ್ಪರ್ಧೆ ಮಾಡೋದಿಲ್ಲ. ನಾ ಬಿಜಾಪುರ ಜನ ನನಗೆ ಐದು ವರ್ಷ ಎಮ್ ಎಲ್ ಎ ಆರ್ಸ್ ಕಳ್ಸ್ಯಾರ. ನಾ ಎಂ ಪಿ ಆಗಿ ಹತ್ತು ವರ್ಷ ಕೆಲಸ ಮಾಡೀನಿ. ಅಟಲ್ ಬಿಹಾರಿ ವಾಜಪೇಯಿ ಅಂತ ಪುಣ್ಯಾತ್ಮ ಕೈಯಾಗ ಮಂತ್ರಿಯಾಗಿ ಕೆಲಸ ಮಾಡೀನಿ. ನನಗೆ ಬಾಗಲಕೋಟೆ ಲೋಕಸಭಾ ನಿಂದಿರುವಂಥದ್ದು ಯಾವುದೇ ಪರಿಸ್ಥಿತಿಯಲ್ಲಿ ನಿಂದಿರೋದಿಲ್ಲ. ನಾ ಯಾರು ಹೇಳಿದ್ರು ನಿಂದಿರೋದು ಅಂತ ಹೇಳ್ತೇನೆ. ಹೈಕಮಾಂಡ್ ಹೇಳ್ಯಾರ, ಅವ್ರು ಹೇಳ್ಯಾರ. ಹೈಕಮಾಂಡ್ ನಂದು ಬಿಜಾಪುರ್ನಾಗ ಅದಾರ, ಅಲ್ಲೇ ಅಲ್ಲೆಲ್ಲಿ ತೊಗೊಂಡು ಅಡ್ಡಾಡ್ಲಿ. ಬಾಗಲಕೋಟೆಗೆ ಹಾಕೋಗಿ ಇಲ್ಲ ಗದ್ದಿಗೌಡ್ರು ಅದಾರ ಪಾಪ, ಒಳ್ಳೆಯ ಒಬ್ಬ ಎಂ ಪಿ ಅದಾರ. ಈಗ ಅವ್ರಿಗೆ ಡಿಸ್ಟರ್ಬ್ ಮಾಡಿ ನಾನಿತ್ತು, ನಾ ಏನು ಮಾಡೋದು ದಿಲ್ಲಿ ಒಳಗೆ? ನಂದೇನೂ ಕೆಲಸ ದಿಲ್ಲಿ ಒಳಗಿಲ್ಲ. ದಿಲ್ಲಿ ಹತ್ತು ವರ್ಷ ನಾನು ನೋಡಿ ಬಂದೀನಿ. ಅವ ರಾಜ್ಯ ರಾಜಕಾರಣದಾಗೆ ಇರ್ತೀನಿ. ಯಾರು ಹೇಳಿದ್ರು ಯಾರು ಲಗ ಹೊಡೆದ್ರು ನಾನು ಯಾವ ನನ್ನ Vijayapura ವಿಧಾನಸಭೆ ಬಿಟ್ಟು ಎಲ್ಲಿ ಹೋಗೋದಿಲ್ಲ. ಬೀದರ್ನಾಗೂ ಬಂದು ನಿಂದ್ರ ಅಂತ ಹೇಳ್ತಾರೆ. ಬೀದರ್ದವ್ರು ಬಂದಿದ್ರು ನೀನೆ, ಇಲ್ಲ ಸರ್ ನೀವು ಬಂದ ಸುಮ್ಮನೆ ನಾವೇನೋ ಕೊಪ್ಪಳಕ್ಕೆ ಹಿಂದೆ ಕೊಪ್ಪಳಕ್ಕೆ ಆಫರ್ ಮಾಡಿದ್ರು ಯಾರು, ಅನಂತ್ ಕುಮಾರ್ ಅವರು, ಜನಾರ್ದನ್ ರೆಡ್ಡಿ. ನಾ ಎಲ್ಲಿ ಹೋಗೋದಿಲ್ಲ. ಯಾಕೆ ಹೋಗೋದಿಲ್ಲ ಅಂದ್ರೆ ಒಂದು ಜಿಲ್ಲೆಯಿಂದ ಮತ್ತೊಂದು ಜಿಲ್ಲೆಗೆ ಹೋಗಿ ಅಲ್ಲಿ ಮನೆ ಮಾಡಿಕೊಂಡು, ನಾವು ಹುಟ್ಟಿದ್ದು ಬೆಳೆದಿದ್ದು ನಮ್ಮ ಕರ್ಮಭೂಮಿ Vijayapura. ನಾವು ಏನು ಮಾಡಿದ್ದೆಲ್ಲ ಇಲ್ಲೇ ಮಾಡೀವಿ. ಸುಮ್ಮನೆ ಇಲ್ಲಿದ್ದು ಅಲ್ಲಿ ಹೋಗಿ ಅಲ್ಲಿ ಅವ್ರಿಗೆ ಡಿಸ್ಟರ್ಬ. ಅಲ್ಲಿ ಸಮರ್ಥರು ಭಾಳ ಮಂದಿ ಅದಾರೆ ಬಾಗಲಕೋಟ್ನಾಗ ಎಂ ಪಿ ಆಗ್ಬೇಕನ್ನೋರು ಭಾಳ ಮಂದಿ ಅದಾರೆ. ಮತ್ತು ಜನ ಈಗ ಎಂ ಪಿಗಳು ಮೋತಿ ನೋಡಿ ನಮ್ಮ ಮೋತಿ ನೋಡಿ ಓಟ್ ಹಾಕೋದಿಲ್ಲ, ನರೇಂದ್ರ ಮೋದಿಯವ್ರನ್ನ ಮೋತಿ ನೋಡಿ ಹೋಗ್ತಾ ಓಟ್ ಹಾಕ್ತಾರೆ. ಅದಕ್ಕೆ ಯಾರು ಕೊಟ್ರು ನಾವು ಒಂದು ಮಾತು ಹೇಳಿಬಿಟ್ಟಿನಿ, ಇಪ್ಪತ್ತೆಂಟು ಲೋಕಸಭಾದೊಳಗೆ ವಿಜಯೇಂದ್ರನ ವಾಹನ, ವಿಜಯೇಂದ್ರನ ಹೆಲಿಕಾಪ್ಟರ್ ತೊಗೊಂಡು ನಾ ಅಡ್ಡಾಡೋದಿಲ್ಲ. ನನ್ನ ಸ್ವಂತ ರೊಕ್ಕ, ನನ್ನ ಸ್ವಂತ ಪೆಂಡಾಲ್ ತೊಗೊಂಡು ನರೇಂದ್ರ ಮೋದಿಯವರು ಬಿ ಜೆ ಪಿ ಪ್ರಚಾರ ಮಾಡ್ತಾರೆ. ಶಾಲಾ ನಿಯಮಗಳು ಎಲ್ಲರಲ್ಲಿಯೂ ಒಂದು ಕಾಮನ್ ಸಮವಸ್ತ್ರ ಬೇಕು ಅನ್ನೋವಂಥದ್ದು ಒಂದು ಶಿಕ್ಷಣ ನೀತಿ. ಕೇವಲ ಸಿದ್ದರಾಮಯ್ಯನವರು ಒಂದು ವರ್ಗವನ್ನು ತುಷ್ಟೀಕರಣ ಮಾಡಲಿಕ್ಕೆ ಮತ್ತು ಅವರಷ್ಟೇ ಮುಂದಿನ ಲೋಕಸಭಾ ಎಲೆಕ್ಷನ್ದಾಗ ಓಟ್ ಹಾಕ್ತಾರೋ ಅನ್ನೋ ಹಂಗೆ ಮಾಡ್ತಾ ಇದ್ದಾರೆ. ಕೊನೆಗೆ ಏನಾಗ್ತದೆ ಅಂದ್ರೆ ಅವ್ರದ್ದು ಅಷ್ಟೇ ಓಟ್ ಬೀಳ್ತಾವು. ಸಮಸ್ತ ಈ ದೇಶದಲ್ಲಿರುವಂಥ ಹಿಂದೂಗಳೇ ಯಾರೂ ಅವ್ರಿಗೆ ಓಟ್ ಹಾಕೋದಿಲ್ಲ.
ಸರ್, ಇದಕ್ಕೆ ಬಿ
ಅವು ಉದ್ದಟ್ಟತನ ರೀ ಅವ್ರು ಅತಿ ಅತಿರೇಕ. ಬಹುಶಃ ಟಿಪ್ಪು ಸುಲ್ತಾನ್ ಅಂತ ಎರಡನೇ ಅವತಾರನೇ ನಮ್ಮ ಸಿದ್ದರಾಮಯ್ಯನವರು ಸೆಕೆಂಡ್ ಇದು ಅವ್ರ ಅವತಾರೇ ತಾಳ್ದಂಗೆ ಆಗೈತಿ. ಹ್ಞೂ Tipu part two, U P A one U P A two ಅಂತಿದ್ವಲ್ಲ, ಹಂಗೆ ಟಿಪ್ಪು ಪಾರ್ಟ್ ಟು ಅಂದರೆ ನಮ್ಮ ಸಿದ್ದರಾಮಯ್ಯ ಅವರು ಅತಿ ಮಾಡ್ಲಕತ್ತಾರ. ಅಂದ್ರೆ ಅಂತ್ಯಕಾಲ ಬಂದೈತತ್ತ.
ಅಲ್ಲ, ಈಗ ಲೋಕಸಭಾ ಎಲೆಕ್ಷನ್ ಬಂದಂತ ಈ ರೀತಿ ತುಷ್ಟೀಕರಣ ಇಷ್ಟು ಲೆವೆಲ್.
ಅದೇ ಇದೇ ತುಷ್ಟೀಕರಣ ಮಾಡಿ ನಮ್ಮ ದೇಶ ಹಾಳಾಗಿದ್ರಿ. ಇಷ್ಟು ವರ್ಷ ನಮ್ಮ ದೇಶದ ಜನರಿಗೆ ನ್ಯಾಯ ಸಿಕ್ಕಿರಲಿಲ್ಲ. ಸಮಾನ ನಾಗರಿಕ ಸಂಹಿತೆ ಎರಡು ಸಾವಿರ ಇಪ್ಪತ್ತ್ನಾಲ್ಕರಲ್ಲಿ ನಮ್ಮ ದೇ ಮತ್ತೆ ನಮ್ಮ ಸರ್ಕಾರ ಬತ್ತಂದರೆ ಬಂದೇ ಬರ್ತದೆ. ನಾವು ಎಲ್ಲ ದೇಶದಲ್ಲಿರೋ ಎಲ್ಲ ನಾಗರಿಕರಿಗೂ ಒಂದೇ ಕಾನೂನು ಜಾರಿ ಮಾಡ್ತೀವಿ.
ಸರ್, ಇದು
ಏಕನಾಗರಿಕ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದು, ಸುಪ್ರೀಂ ಕೋರ್ಟ್ ಏನು ಹೇಳಿದೆ, ಅದು ನಿಶ್ಚಿತವಾಗಿಯೂ ನನಗೆ ವಿಶ್ವಾಸ ಇದೆ. ಮುಂದಿನ ಅಧಿವೇಶನದಲ್ಲಿ ಪಾಸ್ ಆದ್ರೂ ಆಶ್ಚರ್ಯ ಇಲ್ಲ. ಅದು ಯಾವ್ದು ರೀ
ಸರ್ ಇದು ಹೋರಾಟ ಹೇಗೆ ಮಾಡ್ತಾರೆ? ಇದು ಹಿಜಾಬ್ ವಾಪಸ್ ತಗೊಳ್ಳೋ ವಿಚಾರ ಸಂಬಂಧ
ಹೋರಾಟ ನೋಡು, ನಮ್ಮ ಜೋಡೆತ್ತುಗಳು ಏನು ನಿರ್ಣಯ ಮಾಡ್ತಾರೆ. ನಮ್ಮ ಜೋಡೆತ್ತುಗಳು ಒಂದು ಅದಾವಲ್ಲ ಕರ್ನಾಟಕದಲ್ಲಿ, ಅವ್ರು ಯಾವ್ದಕ್ಕೆ ಹೋರಾಟ ಮಾಡ್ತಾರೆ. ಡಿ ಕೆ ಶಿವಕುಮಾರ್ ಕೇಸ್ನಾಗಂತರೂ ಏನೋ ಹೋರಾಟ ಮಾಡಲಿ, ಉಗ್ರ ಹೋರಾಟ ತಿಳಿದ್ರು ಮಾಡಲಿಲ್ಲ.
ಸರ್, ಈಗ ಬಸವರಾಜ
ಈಗ ಮತ್ತೇನು ಅತ್ಯುಗ್ರ ಹೋರಾಟ ಮಾಡ್ತಾರೋ ನೋಡ್ಬೇಕಟ್ಟೆ.
ಸರ್ ಬಸವರಾಜ ರಾಯರೆಡ್ಡಿ ಅವರು ಎಲ್ಲ ಇಲಾಖೆ ಕೂಡ ಭ್ರಷ್ಟಾಚಾರ ಹೆಚ್ಚಾಗಿದೆ ಅಂತ ಹೇಳಿ ಹೇಳಿದ್ರು ಸರ್.
ನೂರಕ್ಕೆ ನೂರು ಬಸವರಾಜ ರಾಯರೆಡ್ಡಿಯವರು, ಬಿ ಆರ್ ಪಾಟೀಲ್ ಆಳಂದವರು ಮತ್ತು ಅನೇಕ ಕಾಂಗ್ರೆಸ್ಸಿನ ಶಾಸಕರು ಏನು ಹೇಳಕತ್ತಾರಲ್ಲ, ಅದು ಸತ್ಯವನ್ನು ಮಾತಾಡಕತ್ತಾರ. ಯಾಕೆಂದರೆ ಅವರು ಅವ್ರಿಗೆ ಒಂದು ರೀತಿ ಏನಾದಾರ ಒಂದು ಮೌಲ್ಯಾಧಾರಿತ ರಾಜಕಾರಣ ಮಾಡ್ಕೊಂಡು ಬಂದ ಕೆಲವೊಂದು ರಾಜಕಾರಣಿಗಳು ಕಾಂಗ್ರೆಸ್ನಾಗ ಹೋದಾರೆ. ಕಾಂಗ್ರೆಸ್ನಾಗ ಎಲ್ಲರೂ ಭ್ರಷ್ಟರೇ ಇಲ್ಲ, ಒಳ್ಳೆಯವ್ರು ಎಲ್ಲ ಪಕ್ಷನಾಗ ಹೋದಾರ, ಎಲ್ಲ ಪಕ್ಷನಾಗ ಕೆಲವೊಂದು ದುಷ್ಟರು ಹೋದಾರ. ಹಂಗೆ ಬಸವರಾಜ ರೆಡ್ಡಿ ಅವರು, ರಾಯರೆಡ್ಡಿ ಅವರು ಮೊನ್ನೆ ವಿಧಾನಸಭೆಯಲ್ಲಿ ಭಾಳ ಚೆನ್ನಾಗಿ ಮಾತಾಡಿದ್ರು ಉತ್ತರ ಕರ್ನಾಟಕ ಬಗ್ಗೆ. ಬಿ ಆರ್ ಪಾಟೀಲ್ ಆಳಂದ ಅಂದರೆ ಏನಾಗಿದೆ ಅಂದರೆ, ಒಟ್ಟು ನಮ್ಮ ದೇಶ, ನಮ್ಮ ಜನ, ನಮ್ಮ ಅಭಿವೃದ್ಧಿ ವಿಚಾರ ಮಾಡಬೇಕು ಹೊರತು ವ್ಯಾಪಕ ಭ್ರಷ್ಟಾಚಾರ. ಇವತ್ತು ಮಂತ್ರಿಗಳು, ಯಾವ ಮಂತ್ರಿಗಳು ಕಮಿಷನ್ ಇಲ್ಲಾರ್ದೇ ಒಂದು ಕೆಲಸ ಆಗಲ್ಲ. ಈಗ ಭಾಳ ವ್ಯಾಪಕವಾಗಿ ಭ್ರಷ್ಟಾಚಾರ ಇವತ್ತು ನಡೀತಾ ಇದೆ. ಇದನ್ನು ಈ ಸಲ ಸಿದ್ದರಾಮಯ್ಯನವರು ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಅವರು ಮೀರ್ಬಿಟ್ಟಿದೆ. ಯಾಕಂದರೆ ಅವರ ಬ ಬಿ ಕಾಂಗ್ರೆಸ್ನಲ್ಲಿರೋ ಜೋಡೆತ್ತುಗಳಲ್ಲಿ ಒಂದು ಎತ್ತಂತರೂ ಅದು ದಿನ ಎದ್ಕೊಳ್ಳೋ ನೋಟ್ ತಿತ್ತೈತಿ, ಹುಲ್ಲು ತಿನ್ನೋದಿಲ್ಲ. ಅದಕ್ಕೆ ದಿನಾ ನೋ ನೋಟೇ ಹಾಕ್ಬೇಕಾದ್ರ ಮುಂದೆ ಬಿ ಬಿ ಎಂ ಪಿದು ಬೇಕು, ನೀರಾವರಿದು ಬೇಕು, ವರ್ಗಾವಣೆದು ಬೇಕು, ನಗರಾಭಿವೃದ್ಧಿದು ಬೇಕು. ಹೀಗಾಗಿ ನೋಟು ತಿನ್ನುವಂಥ ಒಂದು ಎತ್ತೈತಿ ಕಾಂಗ್ರೆಸ್ನಲ್ಲಿ.
ಸರ್, ಈಗ ರಾಜ್ಯದಲ್ಲಿ
ಸರ್, ಈಗ ಸಿದ್ದರಾಮಯ್ಯ ಹೇಳ್ತಾರೆ ಸರ್, ಜೆಟ್ ಸ್ಪೆಷಲ್ ಜೆಟ್ನಲ್ಲಿ ಬಂದಿದ್ದು ವಿಚಾರಕ್ಕಾಗಿ ಮೋದಿ ಅವರು ಅಡ್ಡಾಡ್ತಾರಲ್ಲ, ಅದಕ್ಕೆ ಬಿಜೆಪಿ ಏನು ಹೇಳ್ತಾರೆ?
ನೋಡ್ರಿ, ಮೋದಿಯವ್ರದ್ದು ಭಾರತ ಸರ್ಕಾರದ್ದು ಒಬ್ಬ ದೇಶದ ಪ್ರಧಾನಮಂತ್ರಿ ನೂರ ಐವತ್ತು ಕೋಟಿ ಜನ ಜನರ ಪ್ರತಿನಿಧಿ, ವಿಶೇಷ ವಿಮಾನ ಐತಿ.
ಅದು ಅದಕ್ಕೆ ಅವ್ರಿಗೆ ನೀವು ತಗೋರಿ ಸ ಕರ್ನಾಟಕ ಸರ್ಕಾರದಿಂದ, ನಿಮ್ದು ಹೆಲಿಕಾಪ್ಟರ್ ಇಲ್ಲ ನೋಡ್ರಿ. ನಾ ಈಗ ಒಂದೇ ಸಿದ್ದರಾಮಯ್ಯನವ್ರ ಬಗ್ಗೆ ಹೇಳೋದಿಲ್ಲ, ಎಲ್ಲ ಮುಖ್ಯಮಂತ್ರಿಗಳು ಇದೇ ಮಾಡ್ಲಕತ್ತಾರ. ನಮ್ಮವ್ರು ಹಿಡ್ದೆ ಇವ್ರು ಯಾರೂ ಸಾಮಾನ್ಯ ಕಾಮನ್ ವಿಮಾನದಾಗ ಅಡ್ಡಾಡೋದು ಇಲ್ಲ. ಯಾಕಪ್ಪ ಏನು ಅಂಥದ್ದು ಏನು ಅರ್ಜೆಂಟ್ ಇರ್ತದೆ? ಅರ್ಧ ತಾಸಿಗೊಂದು ಬೆಂಗಳೂರಿನಿಂದ ದಿಲ್ಲಿ ವಿಮಾನ ಅದಾವ, ಅದ್ರಾಗೂ ಜೆ ಕ್ಲಾಸ್ ಅಂತೇಳಿ ಸ ಎಕ್ದಮ್ ಡಿಲಕ್ಸ್ ಅದಾವ. ನೀವು ಏನು ಭಾಳ ಅಷ್ಟೇನು ಅರ್ಜೆಂಟ್ ಐತಿ? ಒಂದು ವಿಮಾನ ಬೆಂಗಳೂರು ದಿಲ್ಲಿದಿಂದ ಬೆಂಗಳೂರಿನಿಂದ ದಿಲ್ಲಿಗೆ ಹೋಗಿ ಎಷ್ಟು ಕನಿಷ್ಠ ಮೂವತ್ತು ಲಕ್ಷ ರೂಪಾಯಿ ಐತಿ. ಇದೇನು ಇವ್ರದಂತೂ ಫೈವ್ ಸ್ಟಾರ್ ಐತಿ, ಇದು ಐವತ್ತು ಲಕ್ಷ ಇದ್ದರೂ ಇರ್ಬೋದು. ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ರೂಪಾಯಿ ಬರ್ತದೆ. ಎಲ್ಲಿದಿಂದ? ಬೆಂಗಳೂರು ಟು ಡಿಲ್ಲಿ. ಡಿಲ್ಲಿದಿಂದ ಅಲ್ಲಿ ನಿಂತು ಮತ್ತೆ ಹೊಳ್ಳಿ ಕರ್ಕೊಂಡು ಬಂದ್ರೆ ಹೆಚ್ಚು ಕಡಿಮೆ ಐವತ್ತು ಅರವತ್ತು ಲಕ್ಷ ರೂಪಾಯಿ ಖರ್ಚು ಮಾಡ್ತಾರೆ ಒಂದು ಸಲ ದಿಲ್ಲಿಗೆ ಹೋಗ್ಲಿಕ್ಕೆ. ಯಾರಪ್ಪನ ದುಡ್ಡದು? ಜನರ ದುಡ್ಡು. ನೀವು ಜನರ ದುಡ್ಡು ಬೇನಾಮಿ ನಿಮ್ಮದು ದೋ ನಂಬರ್ ಯಾವ ರೊಕ್ಕ ಇರ್ತದೆ, ಅದು ಆನ್ ಅಕೌಂಟ್ನಾಗ ಕೊಡೋದಿಲ್ಲ. ಸುಳ್ಳೆ ಯಾವುದೋ ಒಂದು ಬೋಗಸ್ ಕಂಪ್ನಿ ಹೆಸರಲ್ಲೇ ಜಮಾ ಆಗ್ತಿರ್ತೈತೆ, ಕೊಡ್ತಾರೆ. ನಾ ಹೇಳೋದು ಇಟ್ಟೇ, ನಿಮ್ಮ ಸರಳ ಜೀವನ ಇರಬೇಕು. ಕಾಮನ್ ಹೋಗಿರ್ಲ ನೋಡ್ರಿ, ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಟು ಒಂದು ವಿಮಾನದಾಗ ಹೋಗೋ ಬದ್ಲಿ ನಿಮ್ಮ ಪಿ ಎಸ್ಸು ನಿಮ್ಮ ಸರ್ಕಾರಿ ಅಧಿಕಾರಿಗಳು ಒಂದು ಮೂರ್ನಾಲ್ಕು ಮಂದಿ ಕೂಡಿ ಹೋದ್ರೂ ಭಾಳ ಆದರೆ ಒಂದು ಮೂರುವರೆ ನಾಲ್ಕು ಲಕ್ಷ ರೂಪಾಯಿ ಆಗ್ತದೆ. ಎಟ್ಟದ ಜೆ ಕ್ಲಾಸ್ನೇ ಹೇಳ್ರಿ. ಈಗ ನಾವು ನಾವು ಹೋಗುವಂಥದ್ದು ಒಂಬತ್ತು ಹತ್ತು ಹನ್ನೆರಡು ಸಾವಿರ ಬರ್ತೈತಿ. ಭಾಳ ಒಮ್ಮೊಮ್ಮೆ ಇದು ಐತಂದ್ರೆ ಈಗ ಹದಿನೈದರಿಂದ ಇಪ್ಪತ್ತು ಸಾವಿರ ಆಗೈತಿ. ಜೆ ಕ್ಲಾಸ್ ಅಂದ್ರೆ ಮೂವತ್ತು ಮೂವತ್ತೈದು ಸಾವಿರ ಇರ್ತದೆ. ಹತ್ತು ಮಂದಿ ಹೋದ್ರೂ ಮೂರುವರೆ ಲಕ್ಷ ಆಗ್ತದೆ. ನೀವು ಈ ರೀತಿ ಜನರ ದುಡ್ಡನ್ನು, ಅದು ಬರಗಾಲ ಇದೆ ಅಂತ ಹೇಳ್ತೀರಿ ಒಂದು ಕಡೆ. ಇದು ಯಾ ಈ ಹಿಂದೆ ಮುಖ್ಯಮಂತ್ರಿ ಅಲ್ಲ, ಈ ಮುಂದೆ ಹಿಂದೆ ಆದಂಥವ್ರು ಮೂರ್ನಾಲ್ಕು ಮುಖ್ಯಮಂತ್ರಿಗಳು ಬರೀ ಇದೇ ಮಾಡಕತ್ತಾರೆ. ಬರೀ ವಿಶೇಷ ವಿಮಾನ. ಹುಬ್ಬಳ್ಳಿಗೆ ಬಂದ್ರೂ ವಿಶೇಷ ವಿಮಾನ, ಗುಲ್ಬರ್ಗಾಗ ಬಂದರೂ ವಿಶೇಷ ವಿಮಾನ. ನೀವೆಲ್ಲ ಹುಟ್ಟು ಮುಂದೆ ವಿಮಾನದಾಗ ಹುಟ್ಟಿರೇನ? ಹಾಂ, ಅದೇ ಹಳ್ಳ್ಯಾಗ ಅದೇ ತೊಟ್ಲಾಗ ಹುಟ್ಟಿರಿಲ್ಲ. ಈಗ ಯಾಕಪ್ಪ ವಿಶೇಷ ವಿಶೇಷ ವಿಮಾನ ಅಂದ್ರೆ ಸರ್ಕಾರ ದುಡ್ಡು ಪೋಲ್ ಮಾಡಕತ್ತೀರಿ. ಸಾಮಾನ್ಯರಾಗಿರಲ್ಲ. ಮೊದಲು ರೈಲ್ವೆದಾಗ ಅಡ್ಡಾಡ್ತಿದ್ರು ರಾಮಕೃಷ್ಣ ಹೆಗಡೆ ಅವರು, ಅದೆಲ್ಲ ರೈಲ್ವೆದಾಗ ಅಂಬಾಸಿಡರ್ ಕಾರ್ನಾಗ ಅಡ್ಡಾಡ್ತಿದ್ರು. ಈ ಮುಖ್ಯಮಂತ್ರಿಗಳಿಗೆ ಏನಾಗ್ಬಿಟ್ಟದ, ಈ ಅವರು ಇರಲ್ಲ ಪಾಪ ಸಿದ್ದರಾಮಯ್ಯನವ್ರ ಬಲ್ಲಿ ರೊಕ್ಕ ಇರ್ಲಿಕ್ಕಿಲ್ಲ, ಆದ್ರೆ ಅವ್ರು ಹಿಂದೆ ಅದಾರಲ್ಲ ಜಮೀರ್ ಅಹ್ಮದ್ ಖಾನು, ಭೈರತಿ ಸುರೇಶ್, ಇವರೆಲ್ಲ ದೊಡ್ಡ ಶ್ರೀಮಂತರು ಅದಾರ. ಇವ್ರೇನು ಮಾಡ್ತಾರ, ಖುಷಿ ಪಡಿಸ್ಲಕ್ಕ ಮುಖ್ಯಮಂತ್ರಿನ ಇಂಥ ವಿಮಾನದಾಗ ಕರ್ಕೊಂಡು ಹೋಗ್ತಾರೆ. ದೇಖೋ ಸರ್ ಮೇರಾ ವಿಮಾನ ಕೈಸಾ ಹೈ. ಕಡೆಗೆ ಯಾವ ವಿಮಾನದಾಗ ಕೂತ್ರು ಕಡೆಗೆ ನಮ್ಮ ಸಿದ್ದೇಶ್ವರ ಸಂಸ್ಥೆ ವಿಮಾನದಾಗನೇ ಹೋಗ್ಬೇಕು.
ಸರ್, ಈಗ ಸರ್ ನೀವು ಹಿಂದೆ ಹೇಳಿದ್ರಿ ಸರ್, ಹಿಂದೆ ಹೇಳಿದ್ರಿ.
ಸರ್, ಈಗ ರಾಜ್ಯದಲ್ಲಿ ಶಾಲಾ ಈ ಬ- ಇರು ವಿದ್ಯಾರ್ಥಿಗಳಿಂದ ಶೌಚ ಬ- ಸ್ವಚ್ಛ ಮಾಡೋದು ಬಹಳ ಸೀರಿಯಸ್ ಅದು ಕೂಡ.
ದುರಂತ ನೋಡ್ರಿ, ಇದೇ ದುರಂತ. ಇದು ಏನು ಹಿಂದೆ ನೋಡ್ರಿ, ಮಕ್ಕಳಿಗೆ ಈ ರೀತಿ ಅವರನ್ನು ದುರುಪಯೋಗ ತಗೋತಾ ಇರೋದು ಇದು ಈ ಸರ್ಕಾರದಾಗಂತೂ ಭಾಳಷ್ಟು ಇಂಥ ಪ್ರಕರಣ ಆಗ್ಲಕತ್ತ. ಅದಕ್ಕೆ ಹೇಳ್ತಾರವರು ಇಂಥವೆಲ್ಲ ವಿಷಯಗಳನ್ನು ಭಾಳ ಗಂಭೀರ ತೊಗೋಬೇಡ್ರಿ ಅಂತ ಒಬ್ರು ಹೇಳ್ತಾರೆ. ಗೃಹ ಮಂತ್ರಿಗಳು ಮೊನ್ನೆ ಹೇಳ್ಯಾರಲ್ಲ, ಯಾವುದೇ ಭಯೋತ್ಪಾದಕರು ಬಂದ್ರೆ ಏ ಅಲ್ರಿ ಅವೆಲ್ಲ ನಡಿವೆ ತತ್ತಾರೆ. ಅಂದ್ರೆ ಉದ್ದಟ್ಟತನ. ಅದೇ ಒಂದು ಬೆತ್ತಲೆ ಪ್ರಕರಣ ಅಲ್ಲಿ ಉತ್ತರ ಪ್ರದೇಶನಾಗ ರಾಹುಲ್ ಗಾಂಧಿ ಮತ್ತು ಯಾರು ಇನ್ನೊಂದು ಯಾವ ಪ್ರಿಯಾಂಕ ವಾಡ್ರಾ ಗಾಂಧಿ ಅಂತೂ ಅಲ್ಲಿ ಬಿಡ್ರು, ಯಾ ನಕಲಿ ಗಾಂಧಿಗಳು ಅಲ್ಲಿ ಮೋಟರ್ ಸೈಕಲ್ ಮ್ಯಾಗ ಹೋಗಿ ಹೋರಾಟ ಮಾಡ್ತಿದ್ರು. ಈ ಬೆಳಗಾವದಾಗನೇ ಬಂದ್ರೇನವ್ರು ಬರಬೇಕಾಗಿತ್ತು. ಪ್ರಿಯಾಂಕಾ ರಾಹುಲ್ ಬಂದು ಇಲ್ಲೇನು ಬತ್ತಲ್ ಪ್ರಕರಣ ಮೊನ್ನೆ ಏನಾಗೈತಲ್ಲ ಬೆಳಗಾವದಾಗ, ಅಲ್ಲಿ ಬರಲಿಲ್ಲ. ಕಾಂಗ್ರೆಸ್ನ ಸರ್ಕಾರ ಜ ರಾಜ ರಾಜಸ್ಥಾನದಾಗಿದ್ದಾಗ ಎಷ್ಟು ದಲಿತರ ಮಹಿಳೆಯರ ಮೇಲೆ ಅತ್ಯಾಚಾರ ಆಯಿತು, ಅಲ್ಲಿ ಹೋಗಲಿಲ್ಲ. ಬಿ ಜೆ ಪಿ ಸರ್ಕಾರ ಎಲ್ಲಿರ್ತೋ ಇವತ್ತು ಉತ್ತರ ಪ್ರದೇಶನಾಗ ಹೋಗುದು, ಮೊದಲು ಇಲ್ಲಿ ಕರ್ನಾಟಕ ನಮ್ಮ ಪಕ್ಷ ಅಧಿಕಾರ ಇದ್ದಾಗ ಇಲ್ಲಿ ಬರೋದು, ಈ ರೀತಿ. ಮತ್ತು ಅಲ್ಲಿ ಮಮತಾ ಬ್ಯಾನರ್ಜಿ ಅಲ್ಲಿ ದಿನಾನೂ ಹಿಂದೂಗಳ ಮೇಲೆ ಒಂದು ರೀತಿ ನರಸಂಹಾರ ಆಗ್ತದೆ, ಅಲ್ಲಿ ಹೋಗೋದಿಲ್ಲ. ಅಂದರೆ ಇವರು ಕೇವಲ ಒಂದೇ ಒಂದು ಕೋಮಿನ ಏಜೆಂಟ್ರೇ ಕೆಲಸ ಮಾಡಕತ್ತಾರೆ. ಇದು ಒಟ್ಟಾರೆ ಈ ಲೋಕಸಭೆಯಲ್ಲಿ ಜನರು ಜಾಗೃತ ಆಗ್ಯಾರ. ನಿಶ್ಚಿತವಾಗಿಯೂ ಎರಡು ಸಾವಿರ ಇಪ್ಪತ್ನಾಲ್ಕು ಇವ್ರಿಗೆಲ್ಲರಿಗೂ ಬುದ್ಧಿ ಈ ದೇಶದ ಜನ ಕಲಿಸ್ತಾರೆ.
ಸರ್, ಹಿಂದೆ ನೀವು ಭಾಷಣದಲ್ಲಿ.